ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಹರಿ ಮಹೇಶ್, ಜಿ ಸರಿಗಮಪ 21ರ ಸ್ಪರ್ಧಿ. ಇವತ್ತಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡಿದ ಹಾಗೆ ನಾನು ಸೆಮಿಫಿನಾಲೆ ಹಂತದಲ್ಲಿ ಸ್ಪರ್ಧೆಯಿಂದ ಹೊರಗುಳಿದಿದ್ದೇನೆ.
Hi, hello friends, welcome back to our channel. ಸ್ನೇಹಿತರೆ, ಸರಿಗಮಪ ಫಿನಾಲಿಯಲ್ಲಿ ಲಹರಿ ಮಹೇಶ್ ಇಲ್ಲದಿದ್ದಕ್ಕೆ ಇದೀಗ ಅಭಿಮಾನಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಶಿವಾನಿ, ರಶ್ಮಿ ಡಿ, ಬಾಳು ಬೆಲಗುಂದಿ, ಆರಾಧ್ಯ ರಾವ್ ಹಾಗೂ ದ್ಯಾಮೇಶ್ ಮತ್ತೆ ಅಮೋಘ ವರ್ಷ ಫಿನಾಲೆ ತಲುಪಿದ್ದು, ಇದೀಗ ಅತ್ಯುತ್ತಮವಾಗಿ ಹಾಡ್ತಿದ್ದಂತಹ ಲಹರಿ ಮಹೇಶ್ ಅವರಿಗೆ ಫಿನಾಲಿಯಲ್ಲಿ ಅವಕಾಶ ಸಿಕ್ಕಿಲ್ಲ ಅನ್ನೋದು ಅನೇಕರಿಗೆ ಅಪಸ್ವರ ತೆಗಲಿಕ್ಕೆ ಕಾರಣವಾಗಿದೆ. ಇದರ ಜೊತೆಗೆ ಲಹರಿ ಮಹೇಶ್ ಅವರು ವಿಡಿಯೋವೊಂದನ್ನು ಮಾಡಿದ್ದು, ಈ ವಿಡಿಯೋಗೆ ಎಲ್ಲ ಕಡೆ ಒಂದು ರೀತಿಯ ವಿಭಿನ್ನವಾದ ಕಮೆಂಟ್ಸ್ಗಳು ಬರ್ತಿದ್ದು, ಲಹರಿ ಮಹೇಶ್ ಅವರು ಫಿನಾಲೆ ತಲುಪದೇ ಇರೋದಕ್ಕೆ ಒಂದಷ್ಟು ವಿಚಾರಗಳನ್ನ ಲಹರಿ ಮಹೇಶ್ ಅವರೇ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಲಹರಿ ಮಹೇಶ್ ಅವರು ಹೇಳ್ಕೊಂಡಿದ್ದಾದ್ರೂ ಏನು, ಲಹರಿ ಮಹೇಶ್ ಅವರು ಫಿನಾಲೆ ತಲುಪದೇ ಇರೋದಕ್ಕೆ ಕಾರಣವಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಲಹರಿ ಮಹೇಶ್ ಅವರು ಫಿನಾಲಿಯಲ್ಲಿ ಇಲ್ಲದೆ ಇರೋದು ನಿಮಗೂ ಕೂಡ ಬೇಸರ ತಂದಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನ ಎಲ್ಲ ಕಡೆ ಶೇರ್ ಮಾಡಿ. ಹೌದು, ಈಗಾಗಲೇ ಈ ಬಾರಿ ಫಿನಾಲಿಯಲ್ಲಿ ಶಿವಾನಿ, ರಶ್ಮಿ ಡಿ, ಬಾಳು ಬೆಳಗುಂದಿ, ಆರಾಧ್ಯ ರಾವ್, ದ್ಯಾಮೇಶ್ ಹಾಗೂ ಅಮೋಘ ವರ್ಷ ಅವರು ಸೆಲೆಕ್ಟ್ ಆಗಿದ್ದಾರೆ. ಆದರೆ ಅತ್ಯುತ್ತಮವಾಗಿ ಹಾಡಿ ಗಮನ ಸೆಳೆದಿದ್ದಂತಹ ಲಹರಿ ಅವರು ಫಿನಾಲಿಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಈ ಒಂದು ಅವಕಾಶ ಅವರಿಗೆ ಸಿಕ್ಕಿಲ್ಲ ಅನ್ನೋದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹಲವರು ಕಮೆಂಟ್ಸ್ ಮೂಲಕವೇ ಅಪಸ್ವರ ತೆಗೆದಿದ್ದಾರೆ. ಇನ್ನು ಲಹರಿ ಅವರೇ ಒಂದು ವಿಡಿಯೋವನ್ನು ಮಾಡಿದ್ದು, ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಲಹರಿ ಮಹೇಶ್ ಅವರು ತಾವು ಫಿನಾಲೆ ತಲುಪದೇ ಇರೋದಕ್ಕೆ ಅಭಿಮಾನಿಗಳಿಗೆ ಬೇಸರ ತಂದಿದೆ, ಅದಕ್ಕೆ ನಾನು ಕ್ಷಮೆ ಯಾಚಿಸ್ತೀನಿ, ನಿಮ್ಮ ಆಸೆಯನ್ನ ನಿಮ್ಮ ಕನಸನ್ನ ನಾನು ನೆರವೇರಿಸಿಲ್ಲ, ಇದು ನನ್ನ ಒಂದು ತಪ್ಪಾಗಿದೆ, ಇದಕ್ಕೆ ನಾನು ನಿಮ್ಮ ಬಳಿ ಕ್ಷಮೆ ಯಾಚಿಸ್ತೀನಿ ಅಂತ ಒಂದು ವಿಡಿಯೋವನ್ನು ಮಾಡಿ, ಈ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಈ ವಿಡಿಯೋವನ್ನು ನೋಡಿದಂತಹ ನೆಟ್ಟಿಗರು ನಿಮ್ಮದೇನೂ ತಪ್ಪಿಲ್ಲ, ಇದರಲ್ಲಿ ಬೇರೆಯವರ ಕೈವಾಡ ಇದೆ, ನೀವು ತುಂಬ ಚೆನ್ನಾಗಿ ಆಡ್ತಾ ಇದ್ರಿ, ನಿಮ್ಮ ಒಂದು ಲೆವೆಲನ್ನು ಮೀರಿ ನೀವು ಸಾಕಷ್ಟು ಹಾಡುಗಳನ್ನು ಹಾಡಿದ್ದೀರಿ, ಆದರೆ ಫಿನಾಲೆಗೆ ನಿಮಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ, ಇದು ಮೋಸ ಆಗಿದೆ, ಇದರಲ್ಲಿ ಎಲ್ಲರೂ ಕೂಡ ಬೇಸರವನ್ನು ಪಟ್ಕೊಳ್ತಿದ್ದಾರೆ, ಹೀಗಾಗಿ ನೀವು ತುಂಬ ಚೆನ್ನಾಗಿ ಹಾಡ್ತಾ ಇದ್ರಿ, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ, ನೀವು ಫಿನಾಲೆ ತಲುಪದೇ ಇದ್ರೆ ಏನು, ನಿಮಗೆ ಬಹಳ ಒಳ್ಳೆಯ ಉಜ್ವಲ ಭವಿಷ್ಯ ಇದೆ, ನೀವು ಏನಾದರೂ ಸಾಧನೆಯನ್ನು ಮಾಡ್ತೀರಾ ಅಂತ ಒಂದಷ್ಟು ಜನರು ಕಮೆಂಟ್ಸ್ ಮಾಡ್ತಿದ್ದಾರೆ. ಏನೇ ಆಗಲಿ, ಅಂತಹ ಅದ್ಭುತ ಗಾಯಕಿ ಫಿನಾಲಿಯನ್ನು ತಲುಪಲಿಲ್ಲ ಅನ್ನೋದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿರೋದಂತೂ ನಿಜ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.